Hi all, welcome back to my channel Kapardini special. ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಗುರುವಾರ ಮತ್ತು ಶುಕ್ರವಾರದ ಬ್ಲಾಗನ್ನು ಮಾಡಿದ್ದೀನಿ. ಹಾಗೆ ರೆಸಿಪೀಸು ಕೂಡ ಇದೆ. Let's start our video. ಇವತ್ತಿನ ಗುರುವಾರದ ಬ್ಲಾಗ್ ಇದು. ಗುರುವಾರ ಸಾಯಂಕಾಲ ನಾನು ಎರಡೂವರೆ ಹಂಗೆ ಇನ್ನು ಆಷಾಢ ಮಾಸ ಸ್ಟಾರ್ಟ್ ಆಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಆಷಾಢ ಮಾಸದಲ್ಲಿ ನಾನು ಶುಕ್ರವಾರ ಶುಕ್ರವಾರ ವಿಶೇಷವಾಗಿ ಸ್ವಲ್ಪ ಪೂಜೆ ಎಲ್ಲ ಮಾಡ್ತೀನಿ ಮನೆಗೆ. ಅಂದರೆ ಉಪ್ಪಿನ ದೀಪ ಎಲ್ಲ ಹಚ್ತೀನಿ. ಹಾಗಾಗಿ ಇನ್ನು ಉಪ್ಪಿನ ದೀಪ ಮಾ ಹಚ್ಚೋಣ ಅಂತ ಹೇಳಿ ಶುಕ್ರವಾರನೇ ಮಾಡೋಕ್ಕಾಗಲ್ಲ ಅಂತ ಹೇಳಿ ಗುರುವಾರ ಸಾಯಂಕಾಲ ದೇವ್ರ ಮನೆ ಅಂದರೆ ನಮಗೆ ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ನಲ್ಲ, ನಮಗೆ ಇಲ್ಲಿ ಪೂಜೆ ರೂಮ್ ಸಪ್ರೇಟಾಗಿಲ್ಲ ಅಂತ ಹೇಳಿ ಹಾಲಲ್ಲೇ ಇಲ್ಲಿ ದೇವ್ರ ಮೂಲೆಗೆ ನಮಗೆ ನಾವು ಒಂದು ಟೇಬಲ್ ಮೇಲೇನ ಪೂಜೆ ರೂಮ್ ಥರ ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಹಂಗೆ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ, ಹಂಗೆ ಫೋಟೋ ಎಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೆಗಿತಾ ಇದ್ದೆ. ಇನ್ನು ನಾನು ಶುಕ್ರವಾರ ಆಗ್ಬೋದು, ಮಂಗಳವಾರ ಆಗ್ಬೋದು, ದೇವ್ರ ಫೋಟೋಗಳು ದೇವ್ರ ಸಾಮಾನು ಏನು ತೆಗಿಯೋಕ್ಕೆ ಹೋಗಲ್ಲ. ಏಕೆಂದರೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಎಲ್ಲರೂ ಹೇಳ್ತಾರಲ್ಲ, ಹಾಗಾಗಿ ನಾನು ಆದರೆ ಗುರುವಾರ ಕ್ಲೀನ್ ಮಾಡ್ತೀನಿ. ಇಲ್ಲಾಂದರೆ ಸೋಮವಾರನೇ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಬೇಗ ಒಂದು ಎರಡು ಗಂಟೆ ಮೂರು ಗಂಟೆಗೆ ಎದ್ದು, ಅಂದರೆ ನನಗೆ ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆ ಟೈಮಲ್ಲಿ ಎದ್ಬಿಟ್ಟು ಎಲ್ಲ ಸ್ನಾನ ಮಾಡಿಕೊಂಡು ಕ್ಲೀನ್ ಮಾಡ್ಕೊಬಿಡ್ತೀನಿ. ಇನ್ನು ಇವತ್ತು ಗುರುವಾರ ಸಾಯಂಕಾಲದಲ್ಲಿ ಕ್ಲೀನ್ ಮಾಡೋಕ್ಕೆ ಸ್ನಾನ ಮಾಡ್ಕೊಬಂದು ಕ್ಲೀನ್ ಮಾಡ್ತಾಯಿದ್ದೆ. ಇಲ್ಲಿ ಸ್ವಲ್ಪ ಮಳೆ ಇರೋದ್ರಿಂದ ನಂಗೆ ಆಲ್ರೆಡಿ ತುಂಬಾ ಕೋಲ್ಡ್ ಇರುತ್ತೆ ಯಾವಾಗ ನೋಡಿದ್ರು, ಹಾಗಾಗಿ ತಲೆ ಸ್ನಾನ ಮಾಡ್ಕೊಳ್ಳಿಲ್ಲ. ಮೈ ಸ್ನಾನ ಮಾಡ್ಕೊಬಂದು ಎಲ್ಲ ಇನ್ನು ದೇವ್ರ ಸಾಮಾನೆಲ್ಲ ತೆಗೆದು ನೀಟಾಗಿ ಒರೆಸಿ ತೊಳೆಯೋಣ ಅಂತ ಹೇಳಿ ಎಲ್ಲ ತೊಗೊಂಡೆ. ನಾನು ದೇವ್ರ ಸಾಮಾನೆಲ್ಲ ತೊಗೊಂಡೋಗಿ ತೊಳಿತಾ ಇದ್ದೀನಿ ನೋಡಿ. ತೊಳೆಯೋದಕ್ಕೆ ನಾನು ಕೆಲವರೆಲ್ಲ ಪೀತಾಂಬರ ಉಪಯೋಗಿಸ್ತಾರೆ, ಇನ್ನು ಕೆಲವರೆಲ್ಲ ಏನೇನೋ ಉಪಯೋಗಿಸ್ತಾರೆ. ಆದರೆ ನಾನು ಏನು ಎಲ್ಲ ಈಸಿಯಾಗಿ ಮನೆಯಲ್ಲಿರುವಂಥ ಹುಣಸೆಹಣ್ಣು ಉಪ್ಪಲ್ಲಿ ದೇವ್ರ ಸಾಮಾನನ್ನು ಉಜ್ಕೊತೀನಿ. ಹಂಗೆ ಮಾಮೂಲಿ ಈ ತಿಳಿಯೋದೆಲ್ಲ ರಾ ಇದನ್ನು ಸಬೀನಾ ಪೌಡ್ರಲ್ಲಿ ಉಜ್ಜಿಬಿಟ್ಟು ತೊಳ್ಕೊತೀನಿ. ಇದರಲ್ಲಂತೂ ನೀಟಾಗಿರುತ್ತೆ. ಹಂಗೆ ನೋಡಿ, ಒಂದು ವಾರದ ಕೆಳಗಡೆ ಉಜ್ಜಿರೋದು ಮತ್ತು ಇವತ್ತು ಉಜ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿದ್ದಾವೆ ಅಂತ. ನಾನು ಬೇರೆ ಏನೂ ಯೂಸ್ ಮಾಡೋಕ್ಕೆ ಹೋಗಲ್ಲ, ತುಂಬಾ ಈಸಿಯಾಗೆ ತೊಳ್ಕೊಬೋದು. ಇನ್ನು ಈ ರಾಗಿದಕ್ಕೆಲ್ಲ ನಾನು ಸ್ವಲ್ಪ ಹುಣಸೆಹಣ್ಣು ಉಪ್ಪಲ್ಲಿ ಉಜ್ಜಿಬಿಟ್ಟು ಹಾಗೆ ತೊಳೆದ್ಬಿಟ್ಟು ಇದ್ರ ಮೇಲೆ ಇನ್ನೊಂದು ಸಲ ಸಬೀನ ಹಾಕಿ ಉಜ್ಜೋದ್ರಿಂದ ಇದು ಕೂಡ ಒಂದು ವಾರ ತನಕ ಕಪ್ಪಾಗಲ್ಲ, ನೀಟಾಗಿರುತ್ತೆ. ಹಂಗೆ ಹಂಗಾಗಿ ಈ ಬ್ಲಾಗನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ನೋಡೋದಲ್ಲ, ಈ ಥರ ತೊಳ್ಕೊತೀನಿ, ಕ್ಲೀನಾಗಿರುತ್ತೆ. ಹಾಗೆ ಬೇಗನೂ ಆಗುತ್ತೆ, ಕ್ವಿಕ್ಕಾಗೂ ಕೂಡ. ನಾವು ಅಂದರೆ ನಾವು ಬೆಳಗ್ಗೆ ಏನಾದರೂ ಎಲ್ಲಾದರೂ ಹೋಗ್ಬೇಕು ಅಂದ್ಕೊಂಡ್ರೆ ಅಥವಾ ಹಬ್ಬದ ಹಬ್ಬಗಳಲ್ಲಿ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹುಣಸೆಹಣ್ಣಲ್ಲಿ ಉಜ್ಜಿಬಿಟ್ಟು ಮತ್ತು ನಾನು ಸಬೀನಲ್ಲಿ ಉಜ್ತೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಪಳ ಪಳ ಅಂತ ಹೊಡಿತಾ ಹೊಳಿತಾ ಇದೆ ದೇವ್ರ ಸಾಮಾನೆಲ್ಲ. ಇನ್ನು ನಾನು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನಾವು ಈ ಥರ ಕಂಬಳಿಯನ್ನು ಉಪಯೋಗಿಸ್ತೀವಿ. ಕಂಬಳಿ ಮೇಲೆ ಎಲ್ಲ ದೇವ್ರ ಸಾಮಾನೆಲ್ಲ ಇಟ್ಬಿಟ್ಟು ಒಂದು ಚೆನ್ನಾಗಿರೋ ನ್ಯಾಪ್ಕಿನಲ್ಲಿ ಅಥವಾ ಒಂದು ಕರ್ಚೀಪಲ್ಲಿ ನೀಟಾಗಿ ಒರೆಸ್ಬಿಟ್ಟಿದ್ದೀನಿ. ನೋಡಿ, ನಮಗೆ ದೇವ್ರಿಗೂ ಪೂಜೆ ರೂಮ್ ತೋರಿಸ್ತಾ ಇದ್ದೀನಿ. ಇಷ್ಟೇ ಈ ಕಡೆ ಎಲ್ಲ ನಾವು ಎಂಥ ಮನೆಗೆ ಹೋದರೂ ಈ ಥರನೇ ಕೊಡೋದು. ಆದರೆ ನಾವಿರೋದು ಸ್ವಲ್ಪ ಹಳೆ ಮನೆ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಚಿಕ್ಕದೇ ಇದೆ. ಹಾಗಾಗಿ ನಮಗಿರೋ ಪೂಜಾ ಸಾಮಾನಿಗೆಲ್ಲ ಇದು ಸಾಕಾಗಲ್ಲ ಅಂತ ಹೇಳಿ ಈ ಥರ ಒಂದು ಟೇಬಲ್ ಮೇಲೇ ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ. ನೋಡ್ಬೋದು, ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಫೋ ಫೋಟೋಸ್ ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಬೇರೆ ಆನ್ಲೈನಲ್ಲಿ ಇದು ಆರ್ಡ್ರ್ ಮಾಡಿದರು. ಅಂದರೆ ನಮಗೆ ಹಳೆ ಮನೆಯಲ್ಲೆಲ್ಲ ಇತ್ತು, ಅಂದರೆ ನಾವು ಬೆಂಗಳೂರಲ್ಲಿರುವಾಗ ಈ ಥರದ್ದಿತ್ತು. ಇಲ್ಲಿ ಸ್ವಲ್ಪ ಪ್ಲೇಟ್ ತುಂಬಾ ಚಿಕ್ಕದು ಸಾಂಬ್ರಾಣಿ ಹಾಕ್ಕೊಳ್ಳೋಕ್ಕೆ, ಹಂಗಾಗಿ ಇನ್ನೊಂದು ಆರ್ಡ್ರ್ ಮಾಡಿದರು ಇವರು. ಇದು ಕೂಡ ಚಿಕ್ಕದೇ. ಇನ್ನು ಇದನ್ನೆಲ್ಲ ತೆಗೆದು ನೋಡಿಬಿಟ್ಟು ದೇವ್ರ ಮನೆಗೆ ಇಟ್ಬಿಟ್ಟೆ. ಇನ್ನು ಇದೆಲ್ಲ ಆಗೋಷ್ಟೊತ್ತಿಗೆ ಐದು ಗಂಟೆ ಆಗ್ತು. ಇನ್ನು ಹಂಗೆ ರಾತ್ರಿ ಅಡುಗೆಗೆ ಅಡುಗೆ ಮಾಡಿಬಿಡೋಣ ಅಂತ ಇಲ್ಲಿ ಮಶ್ರೂಮ್ ಇತ್ತು. ಮಶ್ರೂಮ್ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಸೈಡ್ ಇಟ್ಕೊಂಡ್ಬಿಟ್ಟು ಒಂದು ಪಾತ್ರೆ ತೊಗೊಳ್ಳೋಣ. ಪಾತ್ರೆ ಬಿಸಿ ಆದ ನಂತರ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಎಣ್ಣೆ ಬಿಸಿ ಆದ ನಂತರ ನಾನು ಇಲ್ಲಿ ಪಲಾವ್ ಎಲೆ, ಕಸ್ತೂರಿ ಮೇಥಿ, ಹಾಗೆ ಕಸ್ತೂರಿ ಮೇಥಿ ಮತ್ತು ಚಕ್ಕೆ, ಲವಂಗ, ಕಲ್ಲುವು, ಏಲಕ್ಕಿ, ಸೋಂಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಚಾಯ್ ಜೀರ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಮತ್ತು ನಾನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಇವಾಗ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಟೇಸ್ಟಿಗೆ ಹಾಕ್ತಾಯಿದ್ದೀನಿ ಅಷ್ಟೇ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಕಲರೆಲ್ಲ ಚೇಂಜ್ ಆಗಿದ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಎರಡು ಚಮಚ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ನೋಡಿದ್ರಲ್ಲ, ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮೊಟೊ ಹಣ್ಣನ್ನು ಉಪಯೋಗಿಸ್ತಾ ಇದ್ದೀನಿ. ನಾನು ಟೊಮೊಟೊ ಜಾಸ್ತಿ ಏನು ಸೇರಿಸ್ಕೊಂಡಿಲ್ಲ. ನಾನು ಇದಕ್ಕೂ ಮುಂಚೆನೇ ಇದನ್ನು ಮಶ್ರೂಮ್ ಬಿರಿಯಾನಿ ಒಂದು ಸಲ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಫಸ್ಟ್ ವೀಡಿಯೋ ಮಶ್ರೂಮ್ ಬಿರಿಯಾನಿನೇ. ಇನ್ನು ಅಕ್ಕಿ ನಾನು ಒಂದು ಒನ್ ಅವರ್ ಮುಂಚೆನೇ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡು ಇನ್ನು ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಹಂಗೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಆರರಿಂದ ಏಳು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯನ್ನು ಸೇರಿಸ್ಕೊಳ್ಳಿ. ಅಥವಾ ನಾನು ಅರ್ಧ ಅಚ್ಕಾರದ ಪುಡಿ, ಅರ್ಧ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತೀನಿ. ನೀವು ಕೂಡ ಹಂಗೆ ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿ ತೊಗೊಂಡಿರುವಂಥ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ನಾವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಸೊಪ್ಪು ರುಬ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂಥ ಮಶ್ರೂಮನ್ನು ಸೇರಿಸ್ಕೊಳ್ಳೋಣ. ನೀಟಾಗಿ ತೊಳೆದು ಬಿಟ್ಟಿದ್ದೀವಿ. ನೀಟಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂಥ ಮಶ್ರೂಮನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ಕಂಪ್ಲೀಟಾಗಿ ಯಾವುದೋ ಒಂದು ಕಾಲ್ ಬಂತು ಹಂಗೆ ಕಟ್ ಮಾಡಿದೆ. ಇವಾಗ ಕಂಪ್ಲೀಟಾಗಿ ನೀರನ್ನು ಬಿಡೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಫ್ರೈ ಆಗಿದ ನಂತರ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲವನ್ನು ಸೇರಿಸ್ಕೊತಾ ಇದ್ದೀವಿ. ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ, ಹಾಗೆ ಖಾರಕ್ಕೆ ಅಚ್ಕಾರದ ಪುಡಿ ಒಂದು ಅರ್ಧ ಚಮಚ ಅಷ್ಟು, ಹಾಗೆ ಒಂದು ಅರ್ಧ ಚಮಚ ಧನಿಯಾ ಪೌಡರನ್ನು. ಇದು ಆಪ್ಷನ್ ಸೇರಿಸ್ಕೋಬೋದ್ರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಬಿರಿಯಾನಿ ಮಸಾಲ ಖಾಲಿ ಆಗಿತ್ತು, ಹಾಗಾಗಿ ಒಂದು ಚಮಚ ಅಷ್ಟು ಚಿಕನ್ ಮಸಾಲಾನ ಉಪಯೋಗಿಸಿದ್ದೀನಿ. ನಿಮಗೆ ಬಿರಿಯಾನಿ ಮಸಾಲ ಸಿಕ್ಕರೆ ಬಿರಿಯಾನಿ ಮಸಾಲಾನೇ ಸೇರಿಸ್ಕೊಳ್ಳಿ ಇದ್ದರೆ, ಇಲ್ಲಾಂದರೆ ಚಿಕನ್ ಮಸಾಲ ಕೂಡ ಉಪಯೋಗಿಸ್ಕೋಬೋದು. ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡು ಸ್ಪೈಸಸನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಯಾವ ಜಾರಲ್ಲಿ ರುಬ್ಕೊಂಡಿದ್ವಲ್ಲ ಅದೇ ಜಾರಲ್ಲಿ ಒಂದು ಮಿಕ್ಸಿ ಜಾರಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾನು ಮೂರು ಕಪ್ಪಷ್ಟು ಅಕ್ಕಿಯನ್ನು ಸೇರಿಸ್ಕೊಂಡಿರೋದ್ರಿಂದ ಆರು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಅಕ್ಕಿ ನೆನೆಸ್ಕೊಂಡಿದ್ವಲ್ಲ, ಆ ಅಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅಕ್ಕಿ ಕೂಡ ಚೆನ್ನಾಗಿ ಕುದೀತಾ ಇದೆ ನೋಡಿ, ಒಂದು ಅರ್ಧ ಪರ್ಸೆಂಟ್ ಬೆಂದಿದೆ. ಇವಾಗ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಸೇರಿಸ್ಕೊಳ್ಳೋಣ. ಮೊಸರು ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಾನು ಜಾಸ್ತಿ ಇಲ್ಲಿ ಟೊಮೊಟೊ ಸೇರಿಸ್ಕೊಂಡಿಲ್ಲ, ಹಾಗಾಗಿ ಮೊಸರು ಮತ್ತು ನಿಂಬೆಹಣ್ಣನ್ನು ಉಪಯೋಗಿಸಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇನ್ನು ದಮ್ ಕಟ್ಕೊಳ್ಳೋ ಟೈಮಲ್ಲಿ ನಾನು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವಾಗ ಒಂದೆರಡು ಚಮಚ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಇಷ್ಟ ಇದ್ದರೆ ಸೇರಿಸ್ಕೋಬೋದು ತುಪ್ಪ, ಇಲ್ಲಾಂದರೆ ಆರಾಮಾಗಿ ಸ್ಕಿಪ್ ಮಾಡ್ಕೋಬೋದು. ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವಾಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇವಾಗ ನಾನು ಒಂದು ತವಾವನ್ನು ಇಕ್ಕಿದ್ದೀನಿ. ತವಾ ಫ್ರೀ ಹೀಟ್ ಮಾಡ್ಕೊಂಡಿದ್ದ ನಂತರ ಅದ್ರ ಮೇಲೆ ಒಂದು ಪಾತ್ರೆ ಇಡೋಣ. ಪಾತ್ರೆ ಮೇಲೆ ನಮ್ಮ ಮನೆಗೆ ಕುಟ್ಟಣ್ಗನೇ ಇರೋದು ವೆಯ್ಟ್ ಅಂತ ಇನ್ನು ಅದನ್ನು ಇಕ್ಬಿಟ್ಟಿದ್ದೀನಿ. ಇಕ್ಬಿಟ್ಟು ಈ ಕಡೆ ನಾನು ಸಿಂಪಲಾಗಿ ರೈತ ಮಾಡ್ಕೊತಾ ಇದ್ದೀನಿ, ಕ್ಯಾರೆಟ್ ರೈತ. ಈರುಳ್ಳಿ ಒಂದು, ಕ್ಯಾರೆಟು ಒಂದು, ಸ್ವಲ್ಪನೇ ಒಂದು ಕಾಲು ಅಷ್ಟು ಕಾಲು ಭಾಗದಷ್ಟು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ರೈತ ಕೂಡ ರೆಡಿಯಾಗೋಯಿತು. ಇನ್ನು ಈ ಕಡೆ ರೈಸು ಕೂಡ ರೆಡಿಯಾಗಿದೆ. ನಮ್ಮ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ. ನೀವು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಅಕ್ಕಿ ನೆನೆಸ್ಕೊಂಡಿರೋದ್ರಿಂದ ಉದುರುವಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಒಂದು ಕಾಲು ಕಪ್ಪಷ್ಟು ಬಾಸುಮತಿ ರೈಸ್ ಹಾಕಿದ್ದೆ, ಇನ್ನು ಎರಡೂವರೆ ಕಪ್ಪಷ್ಟು ನಾನು ಮಾಮೂಲಿ ಚಿಕ್ಕ ರೈಸ್ ಹಾಕ್ಕೊಂಡಿದ್ದೆ, ಅಂದರೆ ರಾ ರೈಸ್ ಉಪಯೋಗಿಸಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಬಿರಿಯಾನಿ ಕೂಡ ರೈ ರೆಡಿ ಆಯಿತು. ಇನ್ನು ಆರೂವರೆಯಲ್ಲಿ ಸ್ವಲ್ಪ ಮಳೆ ನಿಂತಿತ್ತು, ಹಾಗಾಗಿ ಇವತ್ತು ಸ್ವಲ್ಪ ಹೊತ್ತು ಹೋಗಿ ಆಚೆ ಕೂತ್ಕೊಂಡು ಹೂವು ಕಟ್ಕೊಳ್ಳೋಣ ನಾಳೆ ಪೂಜೆಗೆ ಅಂತ ಹೇಳಿ ಹೂವು ಕಟ್ತಾ ಇದ್ದೆ. ಕಟ್ತಾಯಿದ್ರೆ ಇನ್ನು ಪಕ್ಕದ ಮನೆ ಅಕ್ಕ ಅವರು ಈ ಕಡೆ ಎಲ್ಲ ಇದು ಆಚಾರ ಅಂತೆ, ಅಂದರೆ ಮೆಹಂದಿ ಸೊಪ್ಪೆ ರುಬ್ಬಿಟ್ಟು ಆಷಾಢ ಮಾಸದಲ್ಲಿ ಇವರು ಹಾಕ್ಕೊತಾರೆ ಕೈಗೆ ಪ್ರತಿಯೊಬ್ಬರೂ. ಹಾಗಾಗಿ ಬಂದು ಹೇಳ್ತಾಯಿದ್ರು, ಅವರೆಲ್ಲ ಹಾಕ್ಕೊಂಬಿಟ್ಟು ಇನ್ನು ಸ್ವಪ್ನ ಕೂತಿದ್ಲಲ್ಲ ಅವಳಿಗೂ ಕೂಡ ಕೊಡ್ತಾಯಿದ್ರು. ನಮ್ಮ ಕಡೆ ಎಲ್ಲ ಮನೆ ಬಾಗ್ಲ ಹತ್ರ ಬಂದವರಿಗೆ ಅರಿಶಿನ ಕುಂಕುಮ ಹೆಂಗೆ ಕೊಡ್ತೀವೋ ಹಾಗೆ ಇದೇ ಥರ ಇವರು ಕೂಡ ಆಷಾಢ ಮಾಸದಲ್ಲಿ ಯಾರಿಗಾದ್ರೂ ಒಬ್ರಿಗಾದ್ರೂ ಈ ಥರ ಮೆಹಂದಿ ಹಾಕ್ತಾರಂತೆ. ಎಲೆ ಇದು ರುಬ್ಬಿಟ್ಟು ಇಕ್ತಾಯಿದ್ದಾರೆ. ಹಾಗೆ ನನಗೂ ಸ್ವಲ್ಪ ಕೂಡ ಇಕ್ಕಿದ್ರು. ಇನ್ನು ಇವತ್ತು ಗುರುವಾರದ ಬ್ಲಾಗ್ ಮುಗೀತು. ಇನ್ನು ಶುಕ್ರವಾರ ಬೆಳಗ್ಗೆ ನಾನು ಐದುವರೆಗೆ ಎದ್ಬಿಟ್ಟು ಇನ್ನು ಐದುವರೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಐದುವರೆಗೆ ಎದ್ದು ಬಂದುಬಿಟ್ಟು ನಾನು ಬಾಗಿಲು ತೆಗೆದು ಕಸ ಗುಡಿಸಿ ಮನೆ ಕ್ಲೀನ್ ಮಾಡಿಕೊಂಡೆ. ಇನ್ನು ಇವತ್ತಿಂದು ಫುಲ್ ಡೇ ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೆ. ಕಾಮೆಂಟ್ ಹಾಕಿದರು ನಿಮ್ಮದು ಫುಲ್ ಡೇ ಬ್ಲಾಗ್ ಮಾಡಿ ಅಂತ, ಆದರೆ ನಂಗೆ ಟೈಮ್ ಸಾಕಾಗಲಿಲ್ಲ. ಇನ್ನು ಹಂಗಾಗ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಡು, ರಾತ್ರಿ ಬೇರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಜಾಸ್ತಿ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುರೆಲ್ಲ ಮನೆ ಮುಂದೆ ಎಲ್ಲ ನೀರು ಜಾಸ್ತಿ ಇತ್ತು, ಹಾಗಾಗಿ ಬ್ಲಾಗೆಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ ಫುಲ್ ಡೇ ಬ್ಲಾಗು. ಇನ್ನು ನಂದು ಇದೆಲ್ಲ ಆಗೋಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆ ನಾನು ದೀಪ ಹಚ್ಚೋಣ ಅಂದ್ಕೊಂಡೆ, ಆಗಲಿಲ್ಲ. ಹಾಗಾಗಿ ಇನ್ನು ನಾನು ಸಾಯಂಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೀಪ ಹಚ್ಚೋಣ ರಾವು ಕಾಲದಲ್ಲಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ದೀಪಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನಿನ್ನು ನೋಡಿ, ನಾನು ಈ ಥರ ಬಾಟಲ್ಗೆ ಒಂದು ಕ್ಲಾತನ್ನು ಹಾಕಿರ್ತೀನಿ. ಅಂದರೆ ನಮಗೆ ಈ ಸ್ಟೋರುಗಳೆಲ್ಲ ಸಿಗುತ್ತಲ್ಲ, ಬ್ಯಾಗ್ ಕೊಡ್ತಾರಲ್ವ ಪ್ಲಾಸ್ಟಿಕ್ ಕವರ್ ಬದಲಾಗಿ, ಆ ಥರದ್ದನ್ನು ನಾನು ಈ ಥರ ಉಪಯೋಗಿಸ್ತೀನಿ. ಅಂದರೆ ಎಣ್ಣೆ ಬಾಟ್ಲಿಗೆ ಈ ಥರ ಉಪಯೋಗಿಸ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಜಿಡ್ಡೆಲ್ಲ ಆಗಲ್ಲ ಕೈಗೆ. ಹಾಗಾಗಿ ಮತ್ತು ಇನ್ನು ನಾನಿಲ್ಲಿ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳಿ ರೈಸಲ್ಲಿ ರೈಸ್ ನೆನೆಸಿದ್ದೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಂದು ಒನ್ ಅವರ್ ಮುಂಚೆ. ನೋಡ್ಬೋದು ನೀವು. ಇಲ್ಲಿ ನೋಡಿ, ನಾನು ನೀಟಾಗಿ ಕಿವುಚ್ತಾ ಇದ್ದೀನಿ. ಈ ಥರ ಕೈಯಲ್ಲೇ ಕಿವುಚ್ಕೋಬೇಕು, ನುಚ್ಚು ನುಚ್ಚು ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಈ ರೈಸಲ್ಲಿ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ದೇವರಿಗೆ ನೈವೇದ್ಯಕ್ಕೆ ಅಂತ ಇನ್ಸ್ಟೆಂಟಾಗೆ ಮಾಡ್ಕೋಬೋದು. ಈ ಥರ ರೈಸಲ್ಲಿ ಮಾಡೋ ಪೊಂಗಲೆಲ್ಲ ದೇವಿಗೆ ತುಂಬಾ ಇಷ್ಟ, ಲಕ್ಷ್ಮೀ ದೇವಿಗೆ. ಹಾಗಾಗಿ ಹೇಳಿ ಇವತ್ತು ಶುಕ್ರವಾರ ಅಂತ ಹೇಳಿ ನಾನು ಈ ಥರ ನುಚ್ಚಲ್ಲಿ ಸೇರಿಸ್ಕೊಂಡ್ಬಿಟ್ಟು ಒಂದು ಕುಕ್ಕರ್ಗೆ ಹಾಗೆ ಒಂದು ಚಮಚ ತುಪ್ಪ, ಹಾಗೆ ಎರಡು ಏಲಕ್ಕಿ ಕಾಯಿನ ಸೇರಿಸ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೊತೀನಿ. ಇನ್ನು ಇದು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೂವು ಹಣ್ಣು ಕಾಯಿ ಎಲ್ಲ ತೆಗಿತಾ ಇದ್ದೆ. ಇನ್ನು ಚಾಮಂತಿಗೆ ಹೂವು ಎಲ್ಲ ಒಂಥರ ಆಗೋಗ್ಬಿಟ್ಟಿತ್ತು. ಹಾಗೆ ಮಲ್ಲಿಗೆ ಹೂವು ತೊಗೊಂಬಂದಿದ್ನಲ್ಲ ನಿನ್ನೆ, ಮಲ್ಲಿಗೆ ಹೂವು ಎಲ್ಲ ಕಟ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ವೀಳ್ಯದೆಲೆ, ಅರಿಶಿನ, ಕುಂಕುಮ ಎಲ್ಲ ರೆಡಿ ಮಾಡಿ ಒಂದು ಕಡೆ ಪೂಜೆಗೆ ಹೋಗೋಕ್ಕೂ ಮುಂಚೆ ಈ ಥರ ಒಂದು ಕಡೆ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಏಕೆ ಅಂದರೆ ಸುಮ್ಮನೆ ಪೂಜೆ ಮಾಡುವಾಗ ಓಡಾಡ್ತಾನೇ ಇರಬೇಕಾಗುತ್ತೆ, ಅದೊಂದು ಹಿಂಸೆ ನನಗೆ. ನನಗೆ ಎದ್ದೇಳೋದು, ಕೂತ್ಕೊಳ್ಳೋದು, ಪೂಜೆ ಮಾಡುವಾಗ ಅದೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ ಒಂದೇ ಸಲನೇ. ಇನ್ನು ರೆಡಿ ಮಾಡಿಬಿಟ್ಟು ಎಲ್ಲ ದೇವ್ರ ಕಡೆ ಇಟ್ಬಿಟ್ಟು ಹಾಗೆ ನಾನು ಇದು ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳಿದ್ನಲ್ಲ, ಇವಾಗ ಅದು ಕುಕ್ಕರ್ ಕೂಡ ಲಿಡ್ಡು ಕೂಗಿತ್ತು, ಕುಕ್ಕರ್ ವಿಜಲ್ ಬಂದಿತ್ತು. ಇನ್ನು ಬೆಲ್ಲ ಕರಗಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾನು ಒಂದು ಸ್ವಲ್ಪ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಸೇರಿಸ್ಕೊಂಡಿದ್ನಲ್ಲ ನುಚ್ಚು, ಹಾಗಾಗಿ ಇನ್ನು ನಾನು ಬೆಲ್ಲ ಕೂಡ ಒಂದು ಐವತ್ತು ಗ್ರಾಮಷ್ಟು ಸೇರಿಸ್ಕೊಂಡು ಇದನ್ನ ಮೆಲ್ಟ್ ಮಾಡ್ಕೊತಾ ಇದ್ದೀನಿ, ಕರಗಿಸ್ಕೊತಾ ಇದ್ದೀನಿ. ಹಾಗೆ ಮತ್ತೊಂದು ಕಡೆ ಹಾಲು ಕೂಡ ಬಿಸಿ ಆಗ್ತಾಯಿದೆ, ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ ಹಾಲು. ಇನ್ನು ಹಾಲು ರೆಡಿ ಆಗಿತ್ತು, ಅದನ್ನು ಇಳಿಸ್ಬಿಟ್ಟು ಇಲ್ಲಿ ಒಂದು ಕಡಾಯಿಗೆ ಒಂದೆರಡು ಚಮಚ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ತುಪ್ಪ ಬಿಸಿಯಾದ ನಂತರ ಬಾದಾಮಿ ಮತ್ತು ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ತುಂಬಾ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಹಾಗೆ ಈಸಿ ರೆಸಿಪಿ ಅಂತ ಕೂಡ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಏನಾದರೂ ಸ್ವೀಟ್ ರೆಸಿಪಿ ಮಾಡ್ತೀನಿ, ಅಥವಾ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತೇನೆ. ಏನಾದರೂ ಸ್ವೀಟ್ ಮಾಮೂಲಿ ಖಾರ ಕೂಡ ಮಾಡ್ತಾಯಿರ್ತೀನಿ. ಇನ್ನು ಇವತ್ತು ಈ ಥರ ರೈಸಲ್ಲಿ ಈಸಿಯಾಗಿ ಈ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡಿದ್ದೆ. ನೈವೇದ್ಯ ಎಲ್ಲ ರೆಡಿ ಆಗೋಯಿತು, ಬೇಗನೆ ರೆಡಿ ಆಗುತ್ತೆ. ಇನ್ನು ಗೋಡಂಬಿ ದ್ರಾಕ್ಷಿ ಫ್ರೈ ಆಗಿತ್ತು. ಇನ್ನು ಇದು ಕುಕ್ಕರ್ ಕೂಡ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದಕ್ಕೆ ಬೆಲ್ಲದ ಪಾಕವನ್ನು ಸೇರಿಸ್ಕೊಳ್ಳೋಣ. ನನಗೆ ಬೆಲ್ಲದಲ್ಲಿ ಏನು ಮಣ್ಣಿಲ್ಲ, ಹಂಗಾಗಿ ಡೈರೆಕ್ಟಾಗಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಇದು ನಾನು ಬೆಲ್ಲದ ಪಾಕ ಅಂತ ಹೇಳ್ತಾ ಇದ್ದೀನಿ, ಸಾರಿ, ಬೆಲ್ಲ ಕರಗಿಸ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದರಲ್ಲಿ ಮಣ್ಣೇನೂ ಇರಲಿಲ್ಲ, ಹಂಗಾಗಿ ಸೋಸ್ಕೊಂಡಿಲ್ಲ ನಾನು, ಡೈರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ. ಒಂದು ವೇಳೆ ಮಣ್ಣಿದ್ರೆ ಸೋಸ್ಕೊಂಡು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದನ್ನು ಕುದಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನಾನು ಅಂದರೆ ಬೆಲ್ಲ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಕಲರ್ ಇರಲಿ ಅಂತ ಹೇಳಿ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಲೀಟ್ರಷ್ಟು ಹಾಲನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಶೆಲ್ಯನ್ನ ಅಂತ ಕೂಡ ಅಂತಾರೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಹಂಗೆ ಇದಕ್ಕೆ ನಾವು ಫ್ರೈ ಮಾಡಿ ತೊಗೊಂಡಿರುವಂಥ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳೋಣ. ನೋಡಿದ್ರಲ್ಲ, ಸೇರಿಸ್ಕೊಂಡು ಇವಾಗ ಒಂದು ಚಮಚ ಅಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ನೋಡಿ, ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಗಿದೆ. ಇವಾಗ ಇದು ಸ್ಟವನ್ನು ಆಫ್ ಮಾಡಿಬಿಟ್ಟು ಇನ್ನು ಆಲ್ರೆಡಿ ಟೈಮು ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗೋಗ್ತಾಯಿದೆ. ಪೂಜೆ ಮಾಡ್ಕೊಳ್ಳೋಣ. ಇನ್ನು ರಾವು ಕಾಲ ಬಂದುಬಿಡ್ತಲ್ಲ, ಇನ್ನು ಮುಗಿತೈತೆ ರಾವು ಕಾಲ ಅಂತ ಹೇಳಿ ಹೋಗಿ ಉಪ್ಪಿನ ದೀಪಕ್ಕೆ ಎಲ್ಲ ರೆಡಿ ಮಾಡಿ ಬಂದಿದ್ನಲ್ಲ ಆವಾಗಲೇ. ಇನ್ನು ಒಂದು ನಾನು ಇದು ಹೊಸದೇ ತೊಗೋಬೇಕಾಗುತ್ತೆ ಮಡಿಕೆ, ಏಕೆಂದರೆ ಹಳೇದು ಲಾಸ್ಟ್ ಇಯರ್ದಿತ್ತು. ಆದರೆ ನಾನು ಆ ಥರ ಇಡಲ್ಲ, ನೀವು ಬೇಕಿದ್ದರೆ ಇಡ್ಬೋದು. ಆದರೆ ಹೊಸ ತರೋದ್ರಿಂದನೇ ಒಳ್ಳೆಯದು ಅಂತ ಹೇಳಿ ನಾನು ಹೊಸ ತಂದ್ಕೊಂಡಿದ್ದೆ. ಇದು ಎಲ್ಲ ಗದ್ಗೆ ಅಂಗಡಿಯಲ್ಲೂ ಸಿಗುತ್ತೆ. ಇದಕ್ಕೆ ಒಂದು ಕಡೆಯೂ ಗ್ಯಾಪ್ ಇಲ್ದಂಗೆ ನೀಟಾಗಿ ಅರಿಶಿನವನ್ನು ಹಚ್ಕೋಬೇಕಾಗತ್ತೆ. ನಾನು ಅರಿಶಿನ ನೀರಲ್ಲಿ ಕಲಿಸ್ಕೊಂಡ್ಬಿಟ್ಟು ಹಚ್ಕೊಂಡಿದ್ದೀನಿ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೀಟಾಗಿ. ನೀವು ಕೂಡ ನೋಡ್ಬೋದು, ನೀಟಾಗಿ ಎಲ್ಲೂ ಗ್ಯಾಪ್ ಇಲ್ದಂಗೆ ಹಚ್ಕೊಳ್ಳಿ ಅರಿಶಿನ. ದೀಪಕ್ಕಾಗ್ಬೋದು ಮತ್ತು ಈ ಬೌಲ್ಗಾಗ್ಬೋದು. ಇನ್ನು ದೀಪ ನಂಗೆ ಇಲ್ಲಿ ಸಿಗಲಿಲ್ಲ, ಅಂದರೆ ಈ ಕಡೆ ಎಲ್ಲ ಕಾರ್ತಿಕ್ ಮಾಸದಲ್ಲಿ ಚೆನ್ನಾಗಿ ಸಿಗುತ್ತಂತೆ. ಅದಕ್ಕೆ ನಾನು ಇನ್ನು ಹಳೆಯವೇ ಇತ್ತು, ಅದನ್ನೇ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಸುತ್ತು ಅರಿಶಿನ ಅನ್ನ ಹಚ್ಬಿಟ್ಟು ಮತ್ತು ಒಳಗಡೆ ಕೂಡ ಅರಿಶಿನ ಹಚ್ಬಿಟ್ಟು ಇವಾಗ ಇದನ್ನು ಕೂಡ ಇದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲೂ ಗ್ಯಾಪ್ ಇರಬಾರ್ದು. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ತಗೊಳ್ಳುತ್ತೆ, ಆದರೆ ಎಲ್ಲೂ ಗ್ಯಾಪ್ ಇರಬಾರ್ದು. ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಇನ್ನು ದೀಪಕ್ಕೆಲ್ಲ ಅರಿಶಿನ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಅರಿಶಿನ ಕುಂಕುಮವನ್ನು ಕೂಡ ಹಚ್ತಾ ಇದ್ದೀನಿ. ದೀಪಕ್ಕೆ ಒಂದೊಂದು ಮೂರು ಮೂರು ಕಡೆ ಅರಿಶಿನ ಕುಂಕುಮವನ್ನು ಹಚ್ಕೊತಾ ಇದ್ದೀನಿ. ನೋಡಿ, ಅರಿಶಿನ ಕುಂಕುಮ ಕೂಡ ಹಚ್ಬಿಟ್ಟೆ. ಹಚ್ಬಿಟ್ಟು ಇನ್ನು ನಾನು ಲಾಸ್ಟ್ ಟೈಮು ದೀ ಉಪ್ಪಿನ ದೀಪ ಮಾಡಿದ್ದೆ ವಿಡಿಯೋ, ಅದರಲ್ಲಿ ಸುಮಾರು ಕಾಮೆಂಟ್ಸ್ ಬಂದಿತ್ತು ನನಗೆ. ಅಂದರೆ ಇಡೀ ಲೆಕ್ಕದಲ್ಲಿ ಹಾಕಬೇಕಾ ಅಥವಾ ಡೈರೆಕ್ಟಾಗಿ ಹಾಕಬೇಕಾ, ಯಾವ ಥರ ಅಕ್ಕ ಅಂತ ಕೇಳಿದ್ರಿ. ನಾನು ಇಡೀ ಲೆಕ್ಕದಲ್ಲೇ ನಾನಂತೂ ಹಾಕೋದು. ನಾನು ಮೂರು ದಿವಸ ಮಾಡಬೇಕು ಅಂದ್ಕೊಂಡಿದ್ದೀನಿ ಉಪ್ಪಿನ ದೀಪ. ಮೂರು ವಾರ ಅಂದರೆ ಮೂರು ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೂರು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ನೀವು ಐದು ವಾರ ಮಾಡೋದಾದರೆ ಐದು ಇಡೀ ಹಾಕ್ಕೋಬೋದು, ಅಥವಾ ನೀವು ಇಡೀ ಲೆಕ್ಕದಲ್ಲೇ ಹಾಕಬೇಕು, ಹಾಗೆ ಡೈರೆಕ್ಟಾಗಿ ಹಾಕೋಂಗಿಲ್ಲ. ಇಲ್ಲ ನೀವು ನೀವು ಅರ್ಕೆ ಮಾಡ್ಕೋಬೋದು, ನಾನು ಮಾಮೂಲಿ ಐದು ಇಡೀ ಹಾಕ್ತೀನಿ ಅಂದರೆ ನಾನು ಮೂರು ವಾರನೇ ಮಾಡ್ತೀನಿ ಅಂತ ಹೇಳಿ ಕೂಡ ಅರ್ಕೆ ಮಾಡ್ಕೋಬೋದು, ಅದರಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ. ಇನ್ನು ಈ ಥರ ಮೂರು ಇಡೀ ಹಾಕ್ಬಿಟ್ಟು ನಾನು ಇದಕ್ಕೆ ಇವಾಗ ಇದ್ರ ಮೇಲೆ ನಾನು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡ್ಬಿಟ್ಟು ಮತ್ತು ಅದ್ರ ಮೇಲೆ ಒಂದು ದೀಪ ಇಕ್ಕೋಬೇಕು. ಡೈರೆಕ್ಟಾಗಿ ಇಕ್ಬಿಟ್ಟೆ. ಮತ್ತು ನಾನು ನೋಡಿ ಇನ್ನೊಂದು ದೀಪಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಸ್ವಲ್ಪ ಅಕ್ಷತೆಯನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಉಪ್ಪಿನ ಮೇಲೆ ಕೂಡ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಸ್ವಲ್ಪ ಅಕ್ಷತೆಯನ್ನು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಇವಾಗ ಈ ದೀಪವನ್ನು ಇಡೋಣ ಇದರೊಳಗಡೆಗೆ. ಅಂದರೆ ಒಂಟಿ ದೀಪ ಹಚ್ಚಬಾರ್ದು ಅಂತ ಹೇಳಿ ಈ ಥರ ಒಂದು ದೀಪದ ಮೇಲೆ ಇನ್ನೊಂದು ದೀಪ ಇಕ್ಬಿಟ್ಟು ಹಚ್ಚೋದು ಅಂಥದ್ದು ಉಪ್ಪಿನ ದೀಪ. ನೋಡಿ, ಇವಾಗ ಇದ್ರ ಮೇಲೆ ನಾನು ಇನ್ನೊಂದು ದೀಪವನ್ನು ಇಕ್ಕಿದ್ದೀನಿ. ಇದರೊಳಗಡೆಗೆ ನಾನು ಬತ್ತಿಯನ್ನು ಸೇರಿಸ್ಕೊತೀನಿ. ಬತ್ತಿ ಕೂಡ ಅಷ್ಟೇ, ನಾನಿಲ್ಲಿ ಎರಡು ಬತ್ತಿಯನ್ನು ಉಪಯೋಗಿಸಿದ್ದೀನಿ. ಅಂದರೆ ನೋಡಿ, ಎರಡು ಬತ್ತಿಯನ್ನು ಸೇರಿಸ್ಕೊಂಡಿದ್ದೀನಿ, ಎರಡು ದೀಪ ಎರಡು ಬತ್ತಿ. ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇವಾಗ ನಾವು ಅಡುಗೆ ಎಣ್ಣೆನೇ ಉಪಯೋಗಿಸೋದು. ಅಂದರೆ ದೀಪಕ್ಕೆಲ್ಲ ನಾವು ಯಾವಾಗ್ಲೂ ಅಡುಗೆ ಎಣ್ಣೆ ಉಪಯೋಗಿಸೋದು. ಮಾಮೂಲಿ ಈ ಎಲ್ಲ ದೀಪದ ಎಣ್ಣೆ ಆಗ್ಬೋದು, ಹಾಗೆ ತುಪ್ಪ ಆ ಥರ ಏನಿಲ್ಲ, ನಾವು ಯಾವಾಗೂ ಅಡುಗೆ ಎಣ್ಣೆನೇ ಉಪಯೋಗಿಸೋದು. ಹಾಗಾಗಿ ನಾನು ಉಪ್ಪಿನ ದೀಪ ಕೂಡ ಅಡುಗೆ ಎಣ್ಣೆನೇ ಉಪಯೋಗಿಸ್ತಾಯಿದ್ದೀನಿ. ಒಂದು ವೇಳೆ ನೀವೇನಾದರೂ ಮಾಡೋದಾದರೆ ನಿಮಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ ತುಪ್ಪ ಸಿಕ್ಕಿದ್ರೆ ತುಪ್ಪದಲ್ಲೇ ಹಚ್ಚಿ, ಪರವಾಗಿಲ್ಲ. ಡೈರೆಕ್ಟಾಗಿ ಒಳ್ಳೆ ಪ್ಯೂರ್ ತುಪ್ಪ ಸಿಕ್ಕಿದ್ರೆ ಪ್ಯೂರ್ ತುಪ್ಪದಲ್ಲೇ ಹಚ್ಚಿ. ಇನ್ನು ಪಾಮ್ ಆಯಿಲು ಅದು ಇದು ಎಲ್ಲ ಸೇರ್ಸೋಕೆ ಹೋಗಬೇಡಿ, ಅಷ್ಟೊಂದು ಶ್ರೇಯಸ್ಸಲ್ಲ. ನೋಡ್ಬೋದು ನೀವು ಇವಾಗ ನಾನು ಈ ಥರ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದೇನು ಎಳ್ಳೆಣ್ಣೆ ಬರುತ್ತಲ್ಲ ಅದನ್ನು ಕೂಡ ಉಪಯೋಗಿಸ್ಬೋದು. ಆದರೆ ನೀವು ಇವಾಗ ಯಾವ ಎಣ್ಣೆನ ಉಪಯೋಗಿಸಿರ್ತೀರೋ ಉಪ್ಪಿನ ದೀಪಗೆ ಅದೇ ಎಣ್ಣೆನ ಮೂರು ವಾರ ಅಥವಾ ಐದು ವಾರ ಅದನ್ನೇ ಸೇರಿಸ್ಕೋಬೇಕಾಗತ್ತೆ. ಇನ್ನು ನಾನು ಇವಾಗ ದೀಪಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಅಂತ ಹೇಳಿ ಮಲ್ಲಿಗೆ ಹೂವಿನ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಹಾಕ್ಕೊಂಡು ಮಲ್ಲಿಗೆ ಹೂವು ಕೂಡ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಚಾಮಂತಿಗೆ ರೋಸಾ ಹೂವದಲ್ಲಿ ನಾನು ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ, ದೀಪವನ್ನು ಅಲಂಕಾರ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಗೆಜ್ಜೆ ವಸ್ತ್ರ ಸಿ ಹಾಕ್ಕೋಬೋದು. ಹಾಗೆ ಇದು ಬರುತ್ತಲ್ಲಪ್ಪ ಏಲಕ್ಕಿ ಸರ, ಸಾರಿ ಏಲಕ್ಕಿ ಸರ ಏಲಕ್ಕಿ ಸರ ಕೂಡ ಮಾಡ್ಬೋದು. ಏಲಕ್ಕಿ ಸರ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ಸಲ ಅಪ್ಲೋಡ್ ಮಾಡಿದ್ದೆ, ಆದರೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ಏಲಕ್ಕಿ ಸರ ಹಾರ ಯಾವ ಥರ ಮಾಡೋದು, ಯಾವ ಥರ ಹಾಕೋದು ಅಂತ ಹೇಳಿ. ಇವತ್ತು ಮಾಡೋಣ ಅಂದ್ಕೊಂಡಿದ್ದೆ, ಅಲ್ಲಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಇನ್ನು ದೇವರಿಗೆಲ್ಲ ಅಲಂಕಾರ ಮಾಡ್ಕೊಂಡ್ಬಿಟ್ಟೆ, ಹೂವು ಎಲ್ಲ ದೇವರಿಗೆಲ್ಲ ಇಟ್ಬಿಟ್ಟು ಫೋಟೋಸ್ಗೆಲ್ಲ. ಮತ್ತು ನಾವು ಫೋಟೋಗಳ ಮೇಲೆ ಬೊಟ್ಟಿಡೋದಿಲ್ಲ, ಏಕೆಂದರೆ ಫೋಟೋ ಒಳಗಡೆನೇ ಬೊಟ್ಟಿರುತ್ತಲ್ಲ, ಆದರೂ ಅಂದ ಚೆನ್ನಾಗಿರಲ್ಲ ಅಂತ ಹೇಳಿ ನಮ್ಮ ಮನೆಯವರು ಇಡೋಕೆ ಬಿಡಲ್ಲ. ಹಂಗಾಗಿ ನನಗೂ ಯಾಕೋ ಸ್ವಲ್ಪ ಇಷ್ಟ ಆಗಲ್ಲ. ಇನ್ನು ನಾನಿಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈ ಫೋಟೋ. ಇಲ್ಲಿ ಕನಕದುರ್ಗಮ್ಮ ಅಂತ ನಾನು ಒಳಗಡೆ ದೇವಸ್ಥಾನದ ಒಳಗಡೆ ಎಲ್ಲೂ ಮೊಬೈಲ್ ಅಲೋ ಇಲ್ಲ, ಹಂಗಾಗಿ ತೋರ್ಸೋಕ್ಕಾಗಲ್ಲ. ಇದೇ ವಿಜಯವಾಡ ಕನಕದುರ್ಗಮ್ಮನ ದೇವಸ್ಥಾನ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅರೆ ದೇವಿಯ ಒಂದು ಎರಡು ಕಣ್ಣು ಸಾಕಾಗಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕನಕದುರ್ಗಮ್ಮನ ದೇವಸ್ಥಾನ ಆಗ್ಬೋದು, ದೇವಿ ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಮುಂದಿನ ವೀಡಿಯೋದಲ್ಲಿ ಟ್ರೈ ಮಾಡ್ತೀನಿ ತೋರಿಸೋಕ್ಕೆ ದೇವಸ್ಥಾನ. ಇನ್ನು ನಾನು ಕಳಶಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಹನ್ನೊಂದು ಮುಕ್ಕಾಲು ಆಗಿಬಿಟ್ಟಿದೆ. ಕಳಶಕ್ಕೆ ನಾನು ತೆಂಗಿನಕಾಯಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಇನ್ನು ಕಳಶ ಕೂಡ ರೆಡಿ ಮಾಡ್ಕೊಂಬಿಟ್ಟು ಕಳಶನೂ ಪೂಜೆಗೆ ಇಟ್ಬಿಟ್ಟೆ. ಇನ್ನು ನೈವೇದ್ಯ ಕೂಡ ಸ್ವಪ್ನ ನೈವೇದ್ಯ ತಂದು ಕೊಟ್ಟಳು. ಇನ್ನು ನೈವೇದ್ಯ ಕೂಡ ಇಟ್ಬಿಟ್ಟು ಇನ್ನು ದೀಪ ಹಚ್ಕೊಳ್ಳೋಣ, ಟೈಮ್ ಆಯಿತು ಅಂತ ಹೇಳಿ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಕೂಡ, ತುಂಬಾ ಒಳ್ಳೆಯದಾಗುತ್ತೆ ಈ ಉಪ್ಪಿನ ದೀಪ ಹಚ್ಚೋದ್ರಿಂದ. ಇನ್ನು ಮಲ್ಲಿಗೆ ಹೂವಿನಲ್ಲಿ ನಾನು ಓಂ ನಮಃ ಶಿವಾಯ ಅಂತ ಜಪ ಮಾಡ್ತೀನಿ ಒಂದೆರಡರಿಂದ ಮೂರು ನಿಮಿಷ. ನಿಮಗೆ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ಜಪ ಮಾಡ್ಕೋಬೋದು. ಇನ್ನು ಮನೆಯವ್ರು ಇಲ್ವಲ್ಲ, ಇಲ್ಲಾಂದರೆ ಅಭಿಷೇಕ ಮಾಡೋರು. ಇವಾಗ ನಾನು ದೀಪವನ್ನು ಹಚ್ಚೋದಕ್ಕೆ ನಾನು ಡೈರೆಕ್ಟಾಗಿ ಬೆಂಕಿ ಪಟ್ಟಣದಲ್ಲಿ ಹಚ್ಚೋಕ್ಕೆ ಹೋಗಲ್ಲ. ನಾನು ಯಾವಾಗೂ ಅಷ್ಟೇ ಈ ಥರ ಗಂಧದ ಕಡ್ಡಿಯಲ್ಲೇ ಹಚ್ಚಬೇಕಾಗುತ್ತೆ. ಯಾವುದೇ ದೀಪ ಆಗಲಿ ಗಂಧದ ಕಡ್ಡಿಯಲ್ಲಿ ಹಚ್ಚಬೇಕಾಗತ್ತೆ. ಡೈರೆಕ್ಟಾಗಿ ನಾವು ದೀಪವನ್ನು ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು ಬೆಂಕಿ ಪಟ್ಟಣದಲ್ಲಿ. ನಾವು ಗಂಧದ ಕಡ್ಡಿಯಿಂದ ಹಚ್ಚೋದ್ರಿಂದನೇ ಒಳ್ಳೆಯದು. ಹಂಗಾಗಿ ನಾನು ಗಂಧದ ಕಡ್ಡಿಯಿಂದನೇ ಹಚ್ತೀನಿ. ನೀವು ಬೇಕಾದರೆ ಆದಷ್ಟು ನೀವು ಟ್ರೈ ಮಾಡಿ ನೋಡಿ ಗಂಧದ ಕಡ್ಡಿಯಲ್ಲಿ ಹಚ್ಚೋಕ್ಕೆ. ನೋಡಿದ್ರಲ್ಲ, ಇವಾಗ ದೀಪ ಕೂಡ ಹಚ್ಕೊಂಡ್ಬಿಟ್ಟು ಇನ್ನು ನಾನು ಮಂಗಳಾರತಿ ಮಾಡ್ಕೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡೆ. ತುಂಬಾ ವಿಶೇಷವಾಗಿರುವಂಥ ಉಪ್ಪಿನ ದೀಪವನ್ನು ನಾನು ಕೂಡ ನಿಮಗೆಲ್ಲರಿಗೂ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮೆಲ್ಲರ ಜೊತೆಯೂ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಪ್ಲೀಸ್ ಕಾಮೆಂಟ್ ಮಾಡಿ. ನೋಡಿದ್ರಲ್ಲ ಉಪ್ಪಿನ ದೀಪ ಹಚ್ಚೋದು ಹೇಗೆ ಅಂತ. ಹಾಗೆ ನಿಮಗೆಲ್ಲ ಈ ಉಪ್ಪಿನ ದೀಪ ಹಚ್ಚೋದು ಕಮೆಂಟ್ಸಲ್ಲಿ ಹೇಳಿ, ನಾನೇನಾದರೂ ಮಿಸ್ಟೇಕ್ ಮಾಡಿದರೆ, ಹಾಗೆ ನಿಮಗೇನಾದರೂ ಮಿಸ್ಟೇಕ್ಸ್ ಆದರೆ ಕಮೆಂಟ್ ಹಾಕಿ, ನಾನು ಕೂಡ ನಿಮಗೆ ತಿಳಿಸ್ತೀನಿ. ಇವತ್ತಿನ ಪೂಜೆ ಅಂತೂ ನಂದು ಈ ಥರ ಮುಗೀತು. ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು. ಇವತ್ತಿನ ದಿನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ಯಾವುದಾದ್ರೂ ವಿಶೇಷವಾಗಿರುವಂಥ ಪೂಜೆ ಮಾಡಿದ್ರೆ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಆ ಥರ ಪೂಜೆ ಮಾಡೋದಕ್ಕೂ ಕೂಡ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.